ರಾಜ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಆಧಿಪತ್ಯವನ್ನ ಕೊನೆಗಾಣಿಸಬೇಕು ಅಂತ ಅನೇಕ ವಿರೋಧಗಳಿದ್ರೂ ಲೋಕಸಭಾ ಎಲೆಕ್ಷನ್ನಲ್ಲಿ ಮೈತ್ರಿ ಮಾಡಿಕೊಂಡು ತಕ್ಕ ಮಟ್ಟಿಗೆ ಯಶಸ್ವಿಯಾಗಿದ್ದ BJP JDS ದೋಸ್ತಿಗಳು ಈಗ ನಾನೊಂದು ತೀರ ನೀನೊಂದು ತೀರ ಅನ್ನೋ ಹಂತಕ್ಕೆ ಬಂದು ನಿಂತಿವೆ. ರಾಜ್ಯ ರಾಜಕೀಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದ ಓಟಕ್ಕೆ ಲಗಾಮು ಹಾಕೋ ಏಕೈಕ ಉದ್ದೇಶದಿಂದ ಬಿಜೆಪಿ ಹಾಗೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಒಂದಾಗಿದ್ವು. ಆದರೆ ಈಗ ತೀವ್ರ ಅಸಮಾಧಾನದ ಹೊಗೆ ಮತ್ತೆ ಕಾಣಿಸ್ತಾ ಇದೆ. ಲೋಕಸಭಾ ಎಲೆಕ್ಷನ್ನಲ್ಲಿ ಅನಿವಾರ್ಯವಾಗಿ ಒಂದಾಗಿದ್ದ ಉಭಯ ಪಕ್ಷಗಳು ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗೆ ಭವಿಷ್ಯದ ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಬಂದಾಗ ತಾನೊಂದು ತೀರ ನೀನೊಂದು ತೀರ ಅನ್ನೋ ಹಂತಕ್ಕೆ ಬಂದಿವೆ. ಸಾಮಾನ್ಯವಾಗಿ ಅಳೆದು ತೂಗಿ ಮಾತನಾಡುವಂತಹ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಮೈತ್ರಿ ಇಲ್ಲ ಅಂತ ನೇರವಾಗಿ ಹೇಳಿರೋದು ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣ ಆಗಿದೆ. ದೊಡ್ಡಗೌಡರ ಈ ದಿಢೀರ್ ನಿರ್ಧಾರದ ಹಿಂದೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರ ಹೇಳಿಕೆಯೇ ಪ್ರಮುಖ ಕಾರಣ ಎನ್ನಲಾಗ್ತಿದೆ. ಬಿಜೆಪಿ ಈ ಸಲ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರುತ್ತೆ ಅಂತ ವಿಜಯೇಂದ್ರ ಕೊಟ್ಟ ಹೇಳಿಕೆ ಮೈತ್ರಿ ಧರ್ಮಕ್ಕೆ ವಿರುದ್ಧವಾಗಿದೆ ಅನ್ನೋದು ಜೆಡಿಎಸ್ ವಲಯದ ಅಸಮಾಧಾನ. ಮೈತ್ರಿಯಲ್ಲಿದ್ದಾಗ ಪಾಲುದಾರ ಪಕ್ಷವನ್ನ ಕಡೆಗಣಿಸಿ ಸ್ವಂತ ಬಲದ ಬಗ್ಗೆ ಮಾತನಾಡಿರೋದು ಗೌಡರ ಕಣ್ಣನ್ನ ಕೆಂಪಗಾಗ್ಸಿದೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಎನ್ಡಿಎ ಮೈತ್ರಿಯಲ್ಲಿದ್ದಾಗಲೂ ಎಂದಿಗೂ ಜೆಡಿಯು ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿಯುತ್ತೆ ಅಂತ ಹೇಳಿರಲಿಲ್ಲ. ಆದರೆ ಕರ್ನಾಟಕದಲ್ಲಿ ಬಿಜೆಪಿ ನಾಯಕರು ಮೈತ್ರಿ ಧರ್ಮ ಪಾಲಿಸ್ತಾ ಇಲ್ಲ ಅನ್ನೋ ಭಾವನೆ ದಳಪತಿಗಳಲ್ಲಿ ಮೂಡಿದೆ. ಇನ್ನು ಮೇಲ್ಮಟ್ಟದಲ್ಲಿ ನಾಯಕರು ಕೈ ಕುಲುಕಿದ್ರೂ ತಳಮಟ್ಟದಲ್ಲಿ ಕಾರ್ಯಕರ್ತರ ಮನಸ್ಸು ಒಂದಾಗ್ತಾ ಇಲ್ಲ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಇದೊಂದು ರೀತಿ ಬಲವಂತದ ಮದುವೆಯಂತಾಗಿದೆ ಅನ್ನೋ ಮಾತು ಕೂಡ ಕೇಳ್ಬರ್ತಾ ಇದೆ. ಅನೇಕ ದಶಕಗಳಿಂದ ಹಳ್ಳಿಗಳಲ್ಲಿ ಪರಸ್ಪರ ಎದುರಾಳಿಗಳಾಗಿ ಕಾದಾಡಿದ ಬಿಜೆಪಿ ಹಾಗೆ ಜೆಡಿಎಸ್ ಕಾರ್ಯಕರ್ತರು ರಾತ್ರೋರಾತ್ರಿ ಒಂದಾಗೋದಕ್ಕೆ ಹೇಗ್ತಾನೆ ಸಾಧ್ಯ? ವಿಶೇಷವಾಗಿ ಮುಂಬರುವ ಜಿಲ್ಲಾ ಪಂಚಾಯಿತಿ ಹಾಗೆ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಸೀಟು ಹಂಚಿಕೆ ದೊಡ್ಡ ಕಗ್ಗಂಟಾಗುತ್ತೆ. ಸ್ಥಳೀಯ ಸಂಸ್ಥೆಗಳಲ್ಲಿ ಜೆಡಿಎಸ್ ತನ್ನದೇ ಆದ ಭದ್ರ ನೆಲೆ ಇಟ್ಕೊಂಡಿದೆ. ಆದರೆ ಬಿಜೆಪಿ ಕಾರ್ಯಕರ್ತರು ಹಾಗೆ ಸ್ಥಳೀಯ ನಾಯಕರು ಜೆಡಿಎಸ್ಗೆ ಕ್ಷೇತ್ರ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಈ ಸಂಘರ್ಷವೇ ಈಗ ಮೈತ್ರಿಗೆ ಮುಳುವಾಗೋ ಸಾಧ್ಯತೆಗಳಾಗೋ ಹಾಗೆ ಕಾಣಿಸ್ತಾ ಇದೆ. ಇನ್ನು ಮೈತ್ರಿ ಬಗ್ಗೆ ಕೇವಲ ಕಾರ್ಯಕರ್ತರು ಮಾತ್ರ ಅಲ್ಲ, ಹಾಲಿ ಶಾಸಕರಲ್ಲೂ ಕೂಡ ವಿರೋಧ ಇದೆ. ಜೆಡಿಎಸ್ ಶಾಸಕಿ ಕರೆಮ್ಮ ನಾಯಕ್ ದೇವದುರ್ಗದಲ್ಲಿ ತಮಗೆ ಬಿಜೆಪಿ ನಾಯಕರಿಂದಾನೇ ತೊಂದರೆಯಾಗ್ತಾ ಇದೆ ಅಂತ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಅಲ್ಪಸಂಖ್ಯಾತರ ಮತಗಳನ್ನ ನಂಬಿರೋ ನಮಗೆ ಬಿಜೆಪಿ ಸಹವಾಸ ಮುಳುವಾಗುತ್ತೆ ಅನ್ನೋ ಆತಂಕ ಅವರಲ್ಲಿದೆ. ಇನ್ನೊಂದು ಕಡೆ ಗುರುಮಿಟ್ಕಲ್ ಶಾಸಕ Sharangouda Kandakur ಕೂಡ ಮೈತ್ರಿಯಿಂದ ತಮ್ಮ ರಾಜಕೀಯ ಅಸ್ತಿತ್ವಕ್ಕೆ ಧಕ್ಕೆಯಾಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಕ್ಷೇತ್ರದಲ್ಲಿ ಅಸ್ತಿತ್ವದ ಪ್ರಶ್ನೆಯನ್ನ ಮುಂದಿಟ್ಕೊಂಡು ಮೈತ್ರಿಗೆ ವಿರೋಧ ವ್ಯಕ್ತಪಡಿಸಿದ್ರು. ಕ್ಷೇತ್ರದಲ್ಲಿ ಮೈತ್ರಿ ಅಂತ ಬಂದಾಗ ನಮ್ಮ ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಬರುತ್ತೆ. ಈ ಪ್ರಶ್ನೆ ನಮ್ಮೆಲ್ಲ ನಾಯಕರನ್ನ ಕಾಡ್ತಾ ಇದೆ ಅಂತ ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಅತ್ತ ಬಿಜೆಪಿ ಪಾಳೆಯದಲ್ಲೂ ಎಸ್ ಟಿ ಸೋಮಶೇಖರ್ ಸೇರಿದ ಹಾಗೆ ಅನೇಕ ನಾಯಕರು ಜೆಡಿಎಸ್ ಜೊತೆಗಿನ ಮೈತ್ರಿಗೆ ಬಹಿರಂಗವಾಗಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಳೆಯ ದ್ವೇಷ ಹಾಗೆ ರಾಜಕೀಯ ಲೆಕ್ಕಾಚಾರಗಳು ಮೈತ್ರಿಯ ಸುಗಮ ಹಾದಿಗೆ ಅಡ್ಡಿಯಾಗ್ತಾ ಇವೆ. ಹೀಗೆ ಆದ್ರೆ ಮುಂದಿನ ಹಾದಿ ಕಠಿಣವಾಗಿರಲಿದ್ದು ಸಂದಿಗ್ಧ ಪರಿಸ್ಥಿತಿ ತಂದೊಡ್ಡೋ ಸಾಧ್ಯತೆಗಳಿದೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಯಾಕಂದ್ರೆ ಸದ್ಯದಲ್ಲೇ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಬರುತ್ತೆ. ನಂತರ ನಗರಸಭೆ, ಪುರಸಭೆ ಚುನಾವಣೆ ಇದೆ. ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ವಿಧಾನಸಭೆ ಚುನಾವಣೆ ಎದುರಾಗಲಿದ್ದು ಅಲ್ಲೂ ಕೂಡ ಮೈತ್ರಿ ಕೆಮಿಸ್ಟ್ರಿ ಕೆಲಸ ಮಾಡುತ್ತಾ ಅನ್ನೋ ಪ್ರಶ್ನೆಗಳು ಈಗಲೇ ಕ್ರಿಯೇಟ್ ಆಗ್ತಾ ಇದೆ. ಬಿಜೆಪಿಯ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಸುಮ್ಮನಿರೋದಿಲ್ಲ. ಆದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಜೆಡಿಎಸ್ ಬಲಿಷ್ಠ. ಹೀಗಾಗಿ ಅವರಿಂದಲೂ ಟಿಕೆಟ್ಗೆ ಹೆಚ್ಚಿನ ಬೇಡಿಕೆ ಬಂದೇ ಬರುತ್ತೆ. ಆಕಾಂಕ್ಷಿಗಳು ಜಾಸ್ತಿ ಇರ್ತಾರೆ. ಆಗ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದೇ ಕುತೂಹಲ. ಲೋಕಸಭೆ ಚುನಾವಣೆ ಪ್ರಧಾನಿ ಮೋದಿ ಹಾಗೆ ದೇಶದ ವಿಚಾರಗಳ ಮೇಲೆ ನಡೆದಿದೆ. ಆದರೆ ವಿಧಾನಸಭಾ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸ್ಥಳೀಯ ವಿಚಾರ ಸಮಸ್ಯೆಗಳ ಮೇಲೆ ನಡೆಯುತ್ತೆ. ಹೀಗಾಗಿ ಎರಡೂ ಪಕ್ಷಗಳಿಗೆ ದೊಡ್ಡ ಸವಾಲಂತೂ ಮುಂದಿದೆ. ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿ ಕಷ್ಟ ಅಂತ ಹೇಳಲಾಗ್ತಾ ಇದೆ. ಸಾಮಾನ್ಯವಾಗಿ ಏನೇ ಮಾತನಾಡಿದ್ರೂ ಸಾಕಷ್ಟು ಅಳೆದು ತೂಗಿ ಮಾತನಾಡೋ ಗೌಡ್ರು ಇದ್ದಕ್ಕಿದ್ದ ಹಾಗೆ ಹೊಂದಾಣಿಕೆ ಕಷ್ಟ ಅಂತ ಹೇಳಿರೋದ್ರ ಹಿಂದೆ ಒಂದಷ್ಟು ರಾಜಕೀಯ ಲೆಕ್ಕಾಚಾರವಂತೂ ಇದ್ದೇ ಇದೆ. ಒಂದು ಮೂಲದ ಮಾಹಿತಿ ಪ್ರಕಾರ ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಆಡಿದ ಅದೊಂದೇ ಮಾತು ಗೌಡರ ಈ ನಿರ್ಧಾರಕ್ಕೆ ಕಾರಣವಾಯಿತು ಅಂತಾನೂ ವಿಶ್ಲೇಷಿಸಲಾಗ್ತಾ ಇದೆ. ಪ್ರಸ್ತುತ ಬೆಳವಣಿಗೆಯನ್ನ ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಮೈತ್ರಿ ಉಳಿಯೋದು ಕಷ್ಟ ಅಂತಾನೆ ಹೇಳಬಹುದು. ವಿಜಯೇಂದ್ರ ಅವರ ಹೇಳಿಕೆ, ದೇವೇಗೌಡರ ಪ್ರತಿಕ್ರಿಯೆ ಕೇವಲ ಆರಂಭ ಅಷ್ಟೇ. ಮುಂದಿನ ದಿನಗಳಲ್ಲಿ ಸೀಟು ಹಂಚಿಕೆ ಹಾಗೆ ಪಕ್ಷ ಸಂಘಟನೆ ಅನ್ನೋ ವಿಚಾರ ಬಂದಾಗ ಈ ಬಿರುಕು ಮತ್ತಷ್ಟು ದೊಡ್ಡದಾಗೋ ಸಾಧ್ಯತೆಯಂತೂ ಇದೆ. ಬಿಹಾರದಲ್ಲಿ ಬಿಜೆಪಿಗೆ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರಬಹುದಾಗಿತ್ತು. ಅಷ್ಟರ ಮಟ್ಟಿಗೆ ಬಿಜೆಪಿ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಿತ್ತು. ಆದರೆ ಕರ್ನಾಟಕದಲ್ಲಿ ತಾಳ ಮೇಳ ಎಲ್ಲವೂ ಸರಿಯಿಲ್ಲ. ಕೆಲವು ಕ್ಷೇತ್ರದಲ್ಲಿ ತಳಮಟ್ಟದಲ್ಲಿ ಕಾರ್ಯಕರ್ತರಲ್ಲೇ ಭಿನ್ನಾಭಿಪ್ರಾಯ ಇದೆ. ನಾಯಕರು ಒಂದಾದ್ರೂ ಕಾರ್ಯಕರ್ತರು ಒಂದಾಗೋದಿಲ್ಲ. ಹೀಗಾಗಿನೇ ಬಿಜೆಪಿ ಜೆಡಿಎಸ್ ಮೈತ್ರಿ ಬಲವಂತದ ಮದುವೆಯಂತಿದೆ. ಎಂಪಿ ಎಂಎಲ್ಎಗಳು ಅನ್ಯೋನ್ಯವಾಗಿರ್ಲಿ, ಸ್ಥಳೀಯವಾದ ಚುನಾವಣೆಗಳು ಅಂತ ಬಂದಾಗ ಕೆಳಹಂತದ ಕಾರ್ಯಕರ್ತರು ಹೊಡೆದಾಡ್ಕೊಳ್ಳಿ ಅನ್ನೋ ಮಾತು ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ ಕೇಳ್ಬರ್ತಾ ಇದೆ. ಒಟ್ನಲ್ಲಿ ವಿಜಯೇಂದ್ರ ಅವರ ಮಾತು, ಅದಕ್ಕೆ ದೇವೇಗೌಡರು ಕೊಟ್ಟಂತ ಪ್ರತಿಕ್ರಿಯೆ, ಇದನ್ನ ನೋಡಿ ಎರಡೂ ಕಡೆಯ ಎರಡೂ ಪಕ್ಷದ ಕಾರ್ಯಕರ್ತರು ವ್ಯಕ್ತಪಡಿಸ್ತಾ ಇರುವಂತಹ ಅಭಿಪ್ರಾಯವನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಮೈತ್ರಿ ಗಟ್ಟಿಯಾಗಿ ಉಳಿಯೋದು ಕಷ್ಟ ಅಂತಾನೆ ಹೇಳಬಹುದು. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕಾರ್ಯಕರ್ತರು ಒಬ್ಬರ ಮೇಲೊಬ್ರು ಆರೋಪಗಳನ್ನ ಮಾಡ್ತಾ ಈಗ್ಲೇ ಕಿತ್ತಾಡ್ಕೊಳ್ತಾ ಇದ್ದಾರೆ.
ಸ್ಥಳೀಯ ಮಟ್ಟದಲ್ಲೇ ಹೀಗಾದ್ರೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಈ ಮೈತ್ರಿ ಹೇಗೆ ಉಳ್ಕೊಳ್ಳುತ್ತೆ ಅನ್ನೋದೇ ಸದ್ಯದ ಪ್ರಶ್ನೆ. ದೇವೇಗೌಡರು ರಿಯಾಕ್ಟ್ ಮಾಡಿ ಆದ್ಮೇಲೆ Vijayendra ಅವರು ಒಂದ್ ಮಾತು ಹೇಳಿದ್ರು, ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೋ ಅದಕ್ಕೆ ಬದ್ಧರಾಗಿರ್ತೀವಿ, ಹೈಕಮಾಂಡ್ ನಡೆಯನ್ನ ನಾವು ಅನುಸರಿಸ್ತೀವಿ ಅನ್ನೋ ತೇಪೆ ಹಚ್ಚೋ ಕೆಲಸವನ್ನ ಮಾಡಿದ್ರೂನು ಆಲ್ಮೋಸ್ಟ್ ಒಂದ್ ರೀತಿ ಡ್ಯಾಮೇಜ್ ಅಂತೂ ಆಗಿದೆ. ಸೊ ಈ ಬಿರುಕು ಏನಿದೆ, ಈ ಮನಸ್ತಾಪ ಏನಿದೆ, ಇದು ಹೀಗೆ ಕಂಟಿನ್ಯೂ ಆದ್ರೆ ಮುಂದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯ ಮೇಲೆ ಎಫೆಕ್ಟ್ ಬೀಳೋದಂತೂ ಗ್ಯಾರಂಟಿ.
ನಾವು ಮೋದಿಯವ್ರ ಜೊತೆ, ಶಾ ಅವ್ರ ಜೊತೆ ರಾಷ್ಟ್ರ ಮಟ್ಟದಲ್ಲಿ ಕುಮಾರಸ್ವಾಮಿ ನಾನು ಮಾತನಾಡಿ ನಮ್ಮ ಸಂಬಂಧ ಇಟ್ಕೊಂಡಿದ್ದೀವಿ. ಅದರಲ್ಲಿ ಏನು ನಮ್ಮದು ವ್ಯತ್ಯಾಸ ಇಲ್ಲ. ಆದರೆ ಈ ಸ್ಥಳೀಯ ಸ್ಥಳೀಯ ಸಂಸ್ಥೆಗಳಲ್ಲಿ ನಾವು ಸೀಟ್ನ ಹೊಂದಾಣಿಕೆ ಮಾಡಿಕೊಳ್ಳೋದ್ರ ಬಗ್ಗೆ ಅಸಾಧ್ಯ ಆಗೋದಿಲ್ಲ. ಆದರೆ ನಮ್ಮ ಪಕ್ಷ ಕೂಡ ನಮ್ಗೆ ಎಲ್ಲಿ ಶಕ್ತಿ ಇದೆಯೋ ಅಲ್ಲಿ ನಾವು ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಗರ ನಗರಸಭೆ, ನಗರ ಪಾಲಿಕೆ ಇಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಳ್ಳೋದು ಕಷ್ಟ ಇದೆ. ಅವರೇನು ಹೇಳಿದ್ದಾರೆ ಅದನ್ನು ನಾನು ಯಾವುದೇ ರೀತಿ ತಪ್ಪು ಅಂತ ಹೇಳಲ್ಲ. With N D A we are going to election in Lok Sabha, in Legislative Assembly and Council. This is crystal clear. Only local body elections. Uh, what the B J P state president has said, I am not going to raise any objection for that. We are also thinking to go for the local body election, municipality, city corporation, Jilla Panchayat, Taluk Panchayat, all the local body elections will go on our own as per the wishes of the B J P president. We will try our best to revive the party in Karnataka, either in Old Mysore or New Mysore or Bombay Karnataka or Hyderabad Karnataka. Kumaraswamy has got very positive response as he has worked as Chief Minister twice.
In the past, he is a popular leader. Under his leadership, the local body elections, either Jilla Panchayat or Nagarapalike, all these things will be fight on our own, and only assembly and parliament we will go with N D A. It is crystal clear, there is no ambiguity.